ಪೊಲೀಸ್ ಅವರಿಗೆ ಶವ ಸಿಕ್ಕ ನಂತರ ಏನ್ ಮಾಡಬೇಕು? ಆ ಶವನ ಇಮಿಡಿಯೇಟ್ ಆಗಿ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾ ಇಲ್ಲ ಇಲ್ವಾ? ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಪೊಲೀಸ್ ಅವರಾಗ್ಲಿ ಇಲ್ಲ ಮ್ಯಾಜಿಸ್ಟ್ರೇಟ್ಗಾಗ್ಲಿ ಏನು ಈ ಶವ ಸಿಕ್ಕ ಸಿಗತ್ತೆ, ಶವದ ಬಗ್ಗೆ ಮಾಹಿತಿ ಬರುತ್ತೆ. ತದನಂತರ ಅವರ ಮೊದಲನೇ ಕರ್ತವ್ಯ ಆ ಶವವನ್ನ ಕೋಲ್ಡ್ ಸ್ಟೋರೇಜ್, ಶವಗಾರದಲ್ಲಿ ಇರ್ತಕ್ಕಂಥ ಕೋಲ್ಡ್ ಸ್ಟೋರೇಜ್ಗೆ, ಮಾರ್ಚರಿ ಅಂತ ಏನ್ ಹೇಳ್ತಾರೆ, ಅಲ್ಲಿಗೆ ಶಿಫ್ಟ್ ಮಾಡ್ತಕ್ಕದ್ದು. ಅದು ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ವೈದ್ಯರನ್ನು ಕರೆಸಿ ಈ ಶವಗಳ ಮೇಲೆ ಏನಾದರೂ ಸತ್ತ ನಂತರ ಆದ ಬದಲಾವಣೆಗಳನ್ನ ಒಂದು ಡಾಕ್ಯುಮೆಂಟ್ ಡಿಸ್ಕ್ರಿಪ್ಷನ್ ಮಾಡಬೇಕು. ಡಿಸ್ಕ್ರಿಪ್ಷನ್ ಅಂದ್ರೆ ಅವ್ರ ಬಾಡಿ ಟೆಂಪರೇಚರ್ ಏನಿದೆ, ಪೋಸ್ಟ್ ಮಾರ್ಟಮ್ ಸ್ಟೇನಿಂಗ್ ಅಂತೀವಿ, ಅಂದ್ರೆ ಯಾವ ಹಂತದಲ್ಲಿದೆ, ಮತ್ತೆ ಪೋಸ್ಟ್ ಮಾರ್ಟಮ್ ರೈಗರ್ ಮಾರ್ಟಿಸ್ ಅಂತೀವಿ ನಾವು, ಅಂದ್ರೆ ಮಸ್ಕ್ಯುಲರ್ ರಿಜಿಡಿಟಿ, ಅದು ಯಾವ ಹಂತದಲ್ಲಿದೆ. ಇದು ಮೂರು ಡಾಕ್ಟರ್ ಅಲ್ಲಿನ ವೈದ್ಯರ ಸಮ್ಮುಖದಲ್ಲಿ ಅದನ್ನ ತಿಳುವಳಿಕೆ ಮಾಡಿಕೊಂಡು ಶವದ ಮೇಲೆ ಇರ್ತಕ್ಕಂಥ ಗಾಯಗಳಾಗ್ಲಿ, ಮಚ್ಚೆಗಳಲ್ಲಿ, ಇಲ್ಲ ಅದರ ಫೋಟೋಗ್ರಾಫು ಅದರ ತೆಕ್ಕೊಂಡು, ಬಟ್ಟೆಗಳ ಅದರೆಲ್ಲ ಫೋಟೋ ತಕೊಂಡು ಅದ ನಂತರ ಶವಗಾರದಲ್ಲಿ ಆ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇರ್ತಕ್ಕಂಥ ಇದು ಒಂದು ಇಂಪಾರ್ಟೆಂಟ್ ಪ್ರಿಕಾಷನ್. ಇದು ಮಾಡೋದ ಉದ್ದೇಶ ಏನಂದ್ರೆ, ಈ ಮನುಷ್ಯ ಎಷ್ಟು ಗಂಟೆ ಹಿಂದೆ ಸತ್ತಿದ್ದಾನೆ ಅಂತ ತಿಳ್ಕೊಳ್ಳಿಕ್ಕೆ ಮುಂದೆ ತನಿಖೆಗೂ ಅದು ಅನುಕೂಲ ಆಗತ್ತೆ. ಅದ ಆ ದೃಷ್ಟಿಯಿಂದ ಈ ಪರೀಕ್ಷೆ ಮಿನಿಮಮ್ ಮಾಡಿ ಅದನ್ನ ಶವವನ್ನ ಒಂದು ಬಾಡಿ ಬ್ಯಾಗ್ ಅಲ್ಲಿ ಇಟ್ಟು, ಆ ಬಾಡಿ ಬ್ಯಾಗ್ನಲ್ಲಿ ಇಟ್ಟು ಅದು ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡ್ತಕ್ಕದ್ದು. ಇದು ಪೊಲೀಸ್ ಅವರ ಮೊದಲನೇ ಕರ್ತವ್ಯ. ಎರಡನೇ ಕರ್ತವ್ಯ ಏನಂದ್ರೆ, ಈ ಶವ ಯಾರ್ದು ಸಿಕ್ಕಿದೆ ಆ ಶವದ ಸಾವು ಬಗ್ಗೆ ಒಂದು ತನಿಖೆ ಮಾಡಬೇಕು. ಆ ತನಿಖೆ ಮಾಡಿ ತನಿಖೆ ಮುಗಿದ ನಂತರ ಅವರು ಪೋ it is the discretion of the investigating officer. ತದಕ್ಷಣನೂ ಅವ್ರು ಕೊಡ್ಬೋದು, ತನಿಖೆ ಮುಗ್ದಿದೆ, ಪಂಚನಾಮ ಆಗಿದೆ ಅಂತಾನೂ ಕೊಡ್ಬೋದು ಶವ ಪರೀಕ್ಷೆಗೆ, ಅಂದ್ರೆ ಪೋಸ್ಟ್ ಮಾರ್ಟಮ್ಗೆ. ಇಲ್ಲ ಅಂದ್ರೆ ಕೆಲವು ದಿನಗಳ ನಂತರನೂ ಕೊಡ್ಬೋದು. It is the discretion of the investigator. ಯಾವತ್ತು ಈಗಲೇ ಕೊಡಬೇಕು, ತತ್ಕ್ಷಣ ಕೊಡಬೇಕು, ಬಾಡಿಗೆ ಏನಾದ್ರು ತೊಂದರೆ ಆಗುತ್ತೆ, ಯಾವುದು ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಇದು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಡೋ ಕಾರಣನೇ ಅಷ್ಟು. ಕೋಲ್ಡ್ ಸ್ಟೋರೇಜು ಟೆಂಪರೇಚರು ಎರಡರಿಂದ ನಾಲ್ಕು ಡಿಗ್ರಿ ಇರುತ್ತೆ. ಈ ಎರಡರಿಂದ ನಾಲ್ಕು ಡಿಗ್ರಿನಲ್ಲಿ ಇರ್ತಕ್ಕಂಥ ಬಾಡಿಗಳಿಗೆ ಅದರಲ್ಲಿ ಆಗಿರ್ತಕ್ಕಂಥ ಗಾಯಗಳ ಮೇಲೆ ಪರಿಣಾಮ ಬೀಳೋದಿಲ್ಲ. ಗಾಯ ಒಳಗಿರ್ತಕ್ಕಂಥ ಪಾಯ್ಸನ್ ಆಗ್ಲಿ, ಇಲ್ಲ ಹೊಟ್ಟೆನಲ್ಲಿರ್ತಕ್ಕಂಥ ವಸ್ತುಗಳಾಗ್ಲಿ, ಆಹಾರ ಪದಾರ್ಥಗಳಾಗ್ಲಿ, ಅದರಲ್ಲಿ ಏನು ವ್ಯತ್ಯಾಸ ಬರೋದಿಲ್ಲ. ಸೊ ಅದಕ್ಕೆ ಅದು ಎರಡರಿಂದ ನಾಲ್ಕು ಡಿಗ್ರಿ ಒಳಗೆ ಇರ್ತಕ್ಕಂಥ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಟೆಂಪರೇಚರ್ ಅಡ್ಜಸ್ಟ್ ಮಾಡಿರ್ತೀವಿ. ಎಲ್ಲದಕ್ಕಿಂತ ಅವ್ರದ ಬಾಡಿ ಕೊಳೆಯೋದಿಲ್ಲ. ಆಮೇಲೆ ಈವನ್ ಕಣಗಳು, ಸೆಲ್ಸ್ ಅಂತ ಏನ್ ಹೇಳ್ತೀವಿ, ಅದು ಸಹ it will be intact. So ಈ ಆಧಾರದಲ್ಲಿ ಬಾಡಿಗೆ ಯಾವುದೇ ತೊಂದರೆ ಬರೋದಿಲ್ಲ, ಅದಕ್ಕಿಂತ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡೋದು. ಸೊ ಪೊಲೀಸರು ತನಿಖೆ ಮುಗಿದ ನಂತರವೇ ಈ ಶವ ಪರೀಕ್ಷೆ ಮಾಡಿಸ್ಬೋದು. ಅಲ್ಲಿವರೆಗೂ ಕೋಲ್ಡ್ ಸ್ಟೋರೇಜ್ ಇಡಬೇಕು. ಆ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡೋಕ್ಕಿಂತ ಮುಂಚೆ ಕೆಲವು ಪ್ರಿಕಾಷನ್ಸ್ನ ಮೊದಲೇ ಹೇಳ್ದಾಗೆ ಅದು ತಕೊಂಡು ಇಟ್ಟರೆ ತನಿಖೆಗೂ ಒಳ್ಳೇದಾಗತ್ತೆ, ಮುಂದೆ ಡಾಕ್ಟರ್ಗೂ ಅದರ ಪರೀಕ್ಷೆ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. Thank you.